ಮೈಸೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತ ವರುಣಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು. ಮೈಸೂರಿನ ಗನ್ ಹೌಸ್ ವೃತ್ತದ ಬಳಿ ಇರುವ ಬಸವಣ್ಣನವರ ಪ್ರತಿಮೆ ಮುಂಭಾಗ ಜಮಾಯಿಸಿದ ವರುಣಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರುಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಸಿಎಂ ಸ್ಥಾನದಿಂದ ಕೆಳಗಿಳಿಸಲು ಸಾಧ್ಯವಿಲ್ಲ. ಇನ್ನು ರಾಜಕೀಯವಾಗಿ ಸಿದ್ದರಾಮಯ್ಯ ಅವರನ್ನು ಮುಗಿಸಲು ಯತ್ನಿಸುತ್ತಿರುವ ಮೈತ್ರಿ ಪಕ್ಷಗಳಾದ ಬಿಜೆಪಿ, ಜೆಡಿಎಸ್ ಅವರ ಪಾದಯಾತ್ರೆ ಅವರವರ ಪ್ರತಿಷ್ಠೆಯಾಗಿದೆ ಅಷ್ಟೇ. ಇದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಯಾವುದೇ ರೀತಿಯ ತೊಂದರೆಯಾಗುವುದಿಲ್ಲ ಎಂದು ಮೈತ್ರಿ ಪಕ್ಷಗಳ ಪಾದಯಾತ್ರೆ ವಿರುದ್ಧ ವಾಗ್ದಾಳಿ ನಡೆಸಿದರು. ಇದೇ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ರಾಜು ಕುರಿಹುಂಡಿ ಅವರು, ಬಿಜೆಪಿಯ ಕೆಲ ಹಿರಿಯ ಮುಖಂಡರುಗಳೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರವಾಗಿ ನಿಂತಿದ್ದಾರೆ. ಉದಾಹರಣೆಗೆ ಯತ್ನಾಳ್ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರೇ ಭ್ರಷ್ಟ ಎಂದು ತಮ್ಮ ಸ್ವಪಕ್ಷದವರ ವಿರುದ್ಧವೇ ಗುಡುಗಿದ್ದಾರೆ. ಇನ್ನು ಜೆಡಿಎಸ್ ವಿಚಾರಕ್ಕೆ ಬಂದರೆ ಪಾದಯಾತ್ರೆ ಎಂಬ ಹೆಸರಿನಲ್ಲಿ ಜೆಡಿಎಸ್ ಬಿಜೆಪಿಯನ್ನು ತುಳಿಯಲು ಮುಂದಾಗಿದೆ. ತಾ ಮುಂದು ನಾ ಮುಂದು ಎಂದು ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರುಗಳು ತಮ್ಮಲ್ಲೇ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಪಾದಯಾತ್ರೆಗೆ ಜನ ಆಗಸ್ಟ್ ಒಂಬತ್ತರಂದು ತಕ್ಕ ಪಾಠ ಕಲಿಸುತ್ತಾರೆ ಎಂದು ಮಾತನಾಡಿದರು. ಇದೇ ವೇಳೆ ಮಾತನಾಡಿದ ಯತೀಂದ್ರ ಯುವ ಬ್ರಿಗೇಡ್ ಅಧ್ಯಕ್ಷರಾದ ಕಂಸಾಳೆ ರವಿ ಅವರು, ಸತ್ಯಕ್ಕೆ ಸಾವಿಲ್ಲ, ಹಾಗಾಗಿ ಸತ್ಯದ ಪರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾನೂನಾತ್ಮಕವಾಗಿ ಇದನ್ನು ನಾವು ಎದುರಿಸುತ್ತೇವೆ ಎಂದು ಮೈತ್ರಿ ಪಕ್ಷಗಳ ಟೀಕೆಗೆ ಉತ್ತರಿಸಿದ್ದಾರೆ.
ಈ ಬಸವಣ್ಣವರ ಒಂದು ನಾಯಕತ್ವ, ಅವರ ಗುಣಗಳನ್ನು ಅನುಸರಿಸ್ಕೊಂಡು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಪ್ರತಿ ಹೆಜ್ಜೆ ಹೆಜ್ಜೆಗೂ ಎಲ್ಲ ವರ್ಗದವ್ರಿಗೂ ಏನೂ ತೊಂದರೆ ಆಗದಿದ್ದಂಗೆ ಇವತ್ತು ಗಂಟ ಮಾಡ್ಕೊಬಂದಿದ್ದಾರೆ. ಈಗೇನು ಇವರು ಮೂಡ ಹಗರಣ ಇಟ್ಕೊಂಡು ಈ ಪಾಪಿಗಳು ಪಾದಯಾತ್ರೆ ಮಾಡ್ತಾ ಇದ್ದಾರಲ್ಲ, ಈ ಆ ಶವಯಾತ್ರೆ ಈಗ ಮಂಡ್ಯಕ್ಕೆ ಬಂದಿದೆ. ಹಾಗಾಗಿ ನಾವು ಈಗೊಂದು ಅವ್ರಿಗೆ ಕರೆ ಕೊಡ್ತಾ ಇದ್ದೀವಿ. ನಮ್ಮ ಅಹಿಂದ ಒಕ್ಕೂಟದ ವತಿಯಿಂದ ಅವ್ರನ್ನ ನಾವು ಅವ್ರು ಏನೇ ಮಾಡಿದ್ರು ಸ್ವಾಗತ ಮಾಡ್ತಾಯಿದ್ವಿ. ಈಗ ನಾವು ಅದಕ್ಕೆ ಬಸವಣ್ಣನ ಪುತ್ಥಳಿ ಹತ್ರ ಬಂದು ಇದರಲ್ಲಿ ಲೋಪ ಏನಿದೆ, ಆ ಲೋಪ ಯಾರು ಒಂಬತ್ತು ಹತ್ತನೇ ತಾರೀಕು ಆದಮೇಲೆ ಗೊತ್ತಾಗುತ್ತೆ ಸಿದ್ದರಾಮಯ್ಯನವರು ಅದ್ರ ಲೋಪ ಮಾಡೋರು ಇಲ್ವೋ ಅಂತ. ಹಾಗಾಗಿ ನಾವು ಬಸವಣ್ಣವರ ಪುತ್ಥಳಿ ಹತ್ರ ಬಂದು ಇವತ್ತು ನಾವು ಸಿದ್ದರಾಮಯ್ಯ ಸಾಹೇಬರು
ಈಗ ಪಾದಯಾತ್ರೆ ಅಲ್ಲಿಂದ ಇಲ್ಲಿಗೆ ಮಾಡ್ತಾ ಇದಾರಲ್ಲ, ಪಾದಯಾತ್ರೆ ಅಲ್ಲಿಂದ ಮಾಡೋದ್ರಿಂದ ಇದು ಸತ್ಯ ಸುಳ್ಳಾಗ್ಬಿಡುತ್ತಾ, ಸುಳ್ಳು ಸತ್ಯ ಆಗುತ್ತಾ?
ಸತ್ಯ ಯಾವತ್ತಿದ್ರೂ ಸತ್ಯನೇ, ಕೈ ಯಾವತ್ತಿದ್ರೂ ಕೈಯೇ. ಅದಕ್ಕೆ ನಾವು ಬಸವಣ್ಣ ಪುತ್ಥಳಿಯವ್ರ ಹತ್ರ ಬಂದು ಇದು ಯಾವತ್ತಿದ್ರೂ ಸತ್ಯ, ಸತ್ಯಮೇವ ಜಯತೆ. ಸಿದ್ದರಾಮಯ್ಯ ಸಾಹೇಬರು ತಪ್ಪು ಮಾಡಿಲ್ಲ, ಯಾವುದೇ ಕಾರಣಕ್ಕೂ ಇದು ಮಾಡಿಲ್ಲ. ಈ ಪಾಪಿಗಳು ಬರ್ತಾ ಇದ್ದಾರಲ್ಲ, ಈ ಪಾಪಿಗಳು ಜೈಲಲ್ಲಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣನು ಬಂದರೆ ಇನ್ನೂ ಉತ್ತಮವಾಗಿರುತ್ತೆ ಅಂತ ಈ ನಾವು ನಿಮ್ಮ ವಾಹಿನಿ ಮುಖೇನ ನಾವು ಕೇಳ್ಕೊತಾ ಇದ್ದೀವಿ ಸರ್.
ಇನ್ನು ಬಡವರ, ದೀನದಲಿತರ, ಶೋಷಿತ ವರ್ಗದ ಕಟ್ಟಕಡೆಯ ವ್ಯಕ್ತಿಗೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ದುಡಿಯುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಕರುನಾಡಿನ ಜನತೆಯೇ ಬಿಟ್ಟುಕೊಡಲ್ಲ. ಇನ್ನು ಇವರ ಪಾದಯಾತ್ರೆಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನವನ್ನು ಕಳೆದುಕೊಳ್ಳುತ್ತಾರೆ ಎಂಬ ಭ್ರಮೆಯಲ್ಲಿದ್ದಾರೆ.
ಅಷ್ಟೇ ಕಾನೂನಾತ್ಮಕವಾಗಿ ಇದನ್ನೆಲ್ಲ ನಾವು ಎದುರಿಸುತ್ತೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕರು, ಅವರನ್ನು ಯಾರೂ ಏನು ಮಾಡಲು ಸಾಧ್ಯವಿಲ್ಲ ಎಂದು ಮೈತ್ರಿ ಪಕ್ಷಗಳ ಪಾದಯಾತ್ರೆ ವಿರುದ್ಧ ಇನ್ನೂ ಹಲವು ಮುಖಂಡರು ವಾಗ್ದಾಳಿ ನಡೆಸಿದರು. ಇದೇ ವೇಳೆ ರಾಯನುಂಡಿ ವರುಣಾ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ರವಿಕುಮಾರ್, ಸಂಪತ್ ಕುಮಾರ್, ಕಾಂಗ್ರೆಸ್ ಮುಖಂಡರು ವರುಣಾ ಕ್ಷೇತ್ರದ ನವೀನ್ ಕುಮಾರ್ ಸೇರಿದಂತೆ ಹಲವರು ಮುಖಂಡರು ಉಪಸ್ಥಿತರಿದ್ದರು.
ಗೊತ್ತಾಗುತ್ತೆ. ಸತ್ಯಮೇವ ಜಯತೆ ಹತ್ತನೇ ತಾರೀಕು ಮೇಲೆ ಗೊತ್ತಾಗುತ್ತೆ. ಅವರೇ
ಸರ್, ಈಗ ಅವರು ಪಾದಯಾತ್ರೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅನ್ಕೊಂಡು ಮಾಡ್ತಾ ಇದ್ದಾರೆ, ಮತ್ತೆ ಮುಖ್ಯಮಂತ್ರಿ ಭ್ರಷ್ಟ ಮುಖ್ಯಮಂತ್ರಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಸರ್, ಇದನ್ನ ಇದನ್ನ ನೀವು ಯಾವ ರೀತಿ ಜನಕ್ಕೆ ಅರ್ಥ ಮಾಡಿಸ್ತಾ ಇದ್ದೀರಿ?
ಸರ್ ಯಾರು ಹೇಳ್
ಇದು ಯಾವ ಏನಾಗಿದೆ ಇಶ್ಯೂ ಅನ್ನೋದ್ರ ಬಗ್ಗೆ ಯಾವ ರೀತಿ ನೀವು ಅರ್ಥ ಮಾಡಿಸ್ತೀರಿ?
ಸರ್ ಭ್ರಷ್ಟ ಮುಖ್ಯಮಂತ್ರಿ ಅಂತ ಯಾರು ಹೇಳ್ತಾ ಇದ್ದಾರೆ? ಬನ್ನಿ ಹಳ್ಳಹಳ್ಳಿಗೆ ಹೋಗೋಣ, ಬನ್ನಿ ಹಳ್ಳಹಳ್ಳಿಗೆ ಹೋಗೋಣ.
ಅಲ್ಲ, ಅವ್ರ ರಾಜಕೀಯ ಜೀವನದಲ್ಲಿ ಇಷ್ಟು ವರ್ಷ ಮಾಡ ಮಾಡೋಕ್ಕಾಗದಿಲ್ಲ, ಈಗ ಮಾಡಿದಾರ ಅಂತ ನಿಮಗೆ ಜನ.
ಏ ಇವತ್ತವರೆಗೂ ಮಾಡಿಲ್ಲ ಸರ್, ಇವತ್ತವರೆಗೂ ಮಾಡಿಲ್ಲ, ಮಾಡ ಮುಂದೆನೂ ಮಾಡಲ್ಲ. ಆ ಥರ ಆಗಿದ್ದರೆ ಜನಗಳೇ ರೊಚ್ಕೇಳ್ತಾರೆ ಸಿದ್ದರಾಮಯ್ಯ ಭ್ರಷ್ಟ ಅಂತ. ತೋರಿಸಿ ಸಿದ್ದರಾಮಯ್ಯ ಸಾಹೇಬರು ಭ್ರಷ್ಟ ಅಂತ ಯಾರಾದ್ರೂ ಜನಸಾಮಾನ್ಯರು ಸ್ಟ್ರೈಕ್ ಮಾಡಿದಾರಾ? ಇವರು ಪ್ರತಿಯೊಬ್ರಿಗೂ ದುಡ್ಡು ಕೊಟ್ಬಿಟ್ಟು ಪಾದಯಾತ್ರೆ ಕರ್ಕೊಂಬರ್ತಾ ಇದ್ದಾರೆ ಸರ್.
ಈಗ ಜನಾಂದೋಲನ ಸಭೆ ಮಾಡ್ತಾ ಇದ್ದೀರಿ, ಅವರು ಬರೋ ಪಾದಯಾತ್ರೆಗೂ ಮುಂಚೆ ನೀವುಗಳು ಜನಾಂದೋಲನ ಸಭೆ ಮಾಡ್ತೀರಿ. ಆ ಸಭೆಯಲ್ಲಿ ಏನಂತ ಮನವಿ ಮಾಡ್ಕೊಡ್ತಾ ಇದ್ದೀರಿ ಜನಗಳಿಗೆ ಅರ್ಥ ಮಾಡಿದ್ರೆ?
ನಮ್ಮ ಮೈಸೂರಿನಿಂದ ಯಾವುದೇ ಒಂದು ಹೋರಾಟ ಆಗ್ಬೋದು, ಯಾವುದೇ ಒಂದು ಇದಾಗ್ಬೋದು, ಮೈಸೂರಲ್ಲಿ ಸಕ್ಸಸ್ ಆದರೆ ಅದು ರಾಜ್ಯಾದ್ಯಂತ ಸಕ್ಸಸ್ ಆಗುತ್ತೆ. ಹಾಗಾಗಿ ನಾವು ಒಂದು ಪೂರ್ವಭಾವಿ ಸಭೆ ಸೇರಿ ಜನಾಂದೋಲನ ಸಭೆಗೆ ಇದು ಮಾಡ್ತಾಯಿದ್ವಿ. ಸಿದ್ದರಾಮಯ್ಯ ಸಾಹೇಬರು ಭ್ರಷ್ಟರಲ್ಲ ಅನ್ನೋ ಒಂದೇ ಒಂದು ಸತ್ಯಮೇವ ಜಯತೆ ಘೋಷಣೆ ಕೂಗೋ ಮುಖೇನ ನಾವು ಆ ಸಭೆಗೆ ಆಹ್ವಾನ ಕೊಟ್ಟು ಒಂಬತ್ತನೇ ತಾರೀಕು ಸೇರ್ತಾ ಇದ್ದೀವಿ. ಇದು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪರವಾಗಿ ನಾವು ನಿಂತಿದ್ದೇವೆ.
ಈಗ ಯಡಿಯೂರಪ್ಪ ಅವ್ರು ಹೇಳ್ತಾರೆ, ನಾವು ಮೈಸೂರಿಗೆ ಬರೋದ್ರೊಳಗಡೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ.
ಸ ಯಡಿಯೂರಪ್ಪ ಕಳ್ಳ, ಅವ್ರ ಮಗ ಮಳ್ಳ, ಅಪ್ಪ ಮಕ್ಕಳದು ಹೊಸಿ ಇದೆಯಾ ಸರ್? ನಿಮಗೆ ಗೊತ್ತು. ಸಿದ್ದರಾಮಯ್ಯ ಸಾಹೇಬರು ಚೆಕ್ ಮುಖಾಂತರ ಏನಾದ್ರು ದುಡ್ಡು ಇಸ್ಕೊಂಡು ಏನಾದರೂ ಸಿಕ್ಕಾಕೊಂಡಿದ್ರೆ ಜೈಲ್ಗೆ ಹೋಗಿ ಬಂದವರೆಲ್ಲ ಏನು ಸರ್ ಸಿದ್ದರಾಮಯ್ಯನ ಬಗ್ಗೆ ಮಾತಾಡೋಕ್ಕೆ ಏನು ಯೋಗ್ಯತೆ ಇದೆ ಅವ್ರೆ ಸರ್? ಅವ್ರಿಗೆ ನೈತಿಕತೆ ಏನಿದೆ ಸರ್ ಅವ್ರಿಗೆ? ಇದೆಯಾ ಸರ್? ನೀವೇ ಹೇಳಬೇಕು. ಮಾಧ್ಯಮವರ್ದವರಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ, ಸಿದ್ದರಾಮಯ್ಯ ಸಾಹೇಬರು ಎಲ್ಲಾದರೂ ಕಪ್ಪು ಚುಕ್ಕೆ ಇದ್ದು ಬೇರೆ ಥರ ಭ್ರಷ್ಟತೆ ಏನಾದ್ರು ಇದೆಯಾ?
ಈಗ ನಿಮ್ಮ ಹೋರಾಟ ಯಾವ ರೀತಿ ಇದೆ ಸರ್ ಇದ್ರ ವಿರುದ್ಧ?
ನಮ್ಮ ನಮ್ಮ ಹೋರಾಟ ದಿನ ದಿನಕ್ಕೂ ಕಾವು ಹೆಚ್ಚಿಗಾಗ್ತಾ ಇದೆ. ಪ್ರತಿ ಸಂಘಟನೆಗಳು ಎಲ್ಲ ವರ್ಗದವರು ಪ್ರತಿದಿನ ಹೋರಾಟ ಮಾಡಬೇಕು ಅಂತೇಳಿ ರೂಪುರೇಷೆ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಒಂದು ಸ್ಟ್ರೈಕು, ಸಂಜೆ ಒಂದು ಸ್ಟ್ರೈಕು. ಅವರು ಬರ್ತಾ ಇದ್ದಾರಲ್ಲ, ಅವ್ರ ಪಾಡ್ಗೆ ಅವ್ರು ಬರಲಿ, ಅವರು ಅವ್ರು ಯಾವ ಥರ ಮಾಡ್ಕೊತಾರೋ ಮಾಡಲಿ. ನಮ್ಮ ಮೈಸೂರು ಜನತೆ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ಇದ್ದೀವಿ ಸರ್. ಅವರು ಭ್ರಷ್ಟರಲ್ಲ, ಭ್ರಷ್ಟರಲ್ಲ, ಭ್ರಷ್ಟ ಮುಖ್ಯಮಂತ್ರಿ ಅಲ್ಲ.
ಓಕೆ.
ಸದೇಶಗಳು ಸಿದ್ದರಾಮಯ್ಯ ಅವರ.
ಯಾವ ರೀತಿ ಇದೆ ಮತ್ತು ಯಾವ ರೀತಿ ತಯಾರಿ ಇದೆ?
ಸರ್, ಮೊದಲನೇದಾಗಿ ಇವತ್ತು ಪ್ರತಿಯೊಂದು ಹಳ್ಳಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜನಸಾಮಾನ್ಯ ಏನು ಮಾತಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ಅವರ ಸರ್ಕಾರ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ಕೂಡ ಅದೇ ರೀತಿ ದಕ್ಷವಾಗಿ ಆಡಳಿತ ಕೊಟ್ಟರು. ಮತ್ತು ಬಡವರು, ದೀನದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಇವ್ರಿಗೆಲ್ಲ ಅವ್ರದ್ದೇ ಆದಂಥ ದಾಟಿನಲ್ಲಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಕೆಲವೊಂದು ಕಾರ್ಯಕ್ರಮಗಳನ್ನ ಕೊಟ್ಕೊಂಡು ಬಂದಿದ್ದಾರೆ. ಅದು ತುಂಬ ಇಂಪಾರ್ಟ್ ತುಂಬ ಇಂಪಾರ್ಟೆಂಟ್ ಕಾರ್ಯಕ್ರಮಗಳು. ಈಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ಇರಬೇಕಾದ್ರೆ ಅವರು ಈ ನಮ್ಮ ಈ ಅಕ್ಕಿ ಸೊಸೈಟಿಯಿಂದ ಅಕ್ಕಿ ಫ್ರೀ ಅಕ್ಕಿ ಕೊಟ್ಟರು. ಸೊ ಅದು ಕರೋನಾದಲ್ಲಿ ಎಷ್ಟು ಹೆಲ್ಪ್ ಆಯಿತು ಅಂತ ತಮಗೆಲ್ಲ ತಿಳಿದಿದೆ, ಪ್ರತಿಯೊಬ್ಬರಿಗೂ ಆಯಿತು. ಈಗ ಅವರು ಅಂಥ ಕಾರ್ಯಕ್ರಮಗಳನ್ನ ಕೊಡ್ತಾ ಬಂದಿರೋ ಅಂಥ ಒಬ್ಬ ಧೀಮಂತ ನಾಯಕ, ಜೊತೆಗೆ ತುಂಬ ಬಡತನದಲ್ಲಿ ಬೆಳೆದು, ತುಂಬ ತಳಮಟ್ಟದಿಂದ ಬೆಳೆದು, ಒಂದು ಹಳ್ಳಿಯಿಂದ ಇವತ್ತು ಅವರು ರಾಜ್ಯದ ನಾಯಕರಾದರು ಮತ್ತು ದಿಲ್ಲಿ ಮಟ್ಟದಲ್ಲಿ ಅವ್ರದ್ದೇ ಆದಂಥ ಹಿಡಿತ ಇಟ್ಕೊಂಡು ಮಾಡ್ಕೊಂಬರ್ತಾಯಿದ್ದಾರೆ. ಸೊ ಅವ್ರಿಗೆ ಅವ್ರದ್ದೇ ಆದಂಥ ಲೆಕ್ಕಾಚಾರಗಳಿದೆ ಕೆಲವೊಂದು, ಮತ್ತು ರಾಜಕಾರಣದಲ್ಲಿ ಕೆಲವೊಂದು ಸಿದ್ಧಾಂತಗಳನ್ನ ಇಟ್ಕೊಂಡು ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಏನು ಕೆಲವೊಂದು ಪತ್ರಿಕಾಗೋಷ್ಠಿಗಳು ನೋಡಿದೆ, ಮತ್ತು ಮೊನ್ನೆ ಈ ಪಾದಯಾತ್ರೆ ಉದ್ಘಾಟನೆ ಆಗಬೇಕಾದ್ರೆ ಕುಮಾರಸ್ವಾಮಿ ಅವರು ಮೊನ್ನೆ ಕೇಂದ್ರ ಸಚಿವರು ಒಂದು ಮಾತಾಡಿದ್ರು. ಏನಿದು ಪ್ರಾಯೋಜಿಕ ಅಂದರೆ ಈ ಈ ಪತ್ರಿಕಾಗೋಷ್ಠಿ ಮಾಡಿದ್ದು ಒಂದು ಒಂದು ಪ್ರಾಯೋಜಕ ಪ್ರಾಯೋಜಕತ್ವ ಅಂದರೆ ಈಗ ನೀವೆಲ್ಲ ಬಾಯಾಟ್ ಮಾಡ್ಕೊಂಬಂದು ಹೇಳಿದಿರಿ, ಅದನ್ನು ಅವ್ರು ಕೇಳ್ಕೊಂಡು ಹೋದ್ರು ಅನ್ನೋ ಥರ ಹೇಳಿದ್ರು. ಸರ್, ಕಳೆದ ಈಗ ಎರಡು ಮೂರನೇ ಅವಧಿ ಈಗ ನರೇಂದ್ರ ಮೋದಿ ಅವ್ರದ್ದು, ಅಷ್ಟು ಅವಧಿನಲ್ಲಿ ಅವರು ಒಂದೇ ಒಂದು ಪತ್ರಿಕಾಗೋಷ್ಠಿ ನಡೆಸಿಲ್ಲ. ಅವರು ಏನು ಮಾಡ್ಕೊಂಬಂದಿದ್ದಾರೆ ಅಥವಾ ಅವ್ರು ಯಾವುದೇ ಪತ್ರಿಕಾ ಮಾಧ್ಯಮದ ಮಿತ್ರರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ. ಆ ಥರ ಸಿದ್ದರಾಮಯ್ಯನವ್ರು ಏನು ಮಾಡಿಲ್ಲ. ಅವತ್ತೂ ಕೂಡ ಎಲ್ಲ ಕೆಲವು ಎಲ್ಲ ಏನು ಪತ್ರಿಕಾ ಮಿತ್ರರು ಯಾವತ್ತು ಏನು ಕೇಳಿದ್ರು ಮತ್ತು ಪ್ರತಿನಿಧಿಗಳು ಏನು ಕೇಳಿದ್ರು ಆ ಪ್ರಶ್ನೆಗಳಿಗೆ ಉತ್ತರನೂ ಕೊಟ್ಟಿದ್ದಾರೆ. ಇದನ್ನು ನಾನು ಮಾನ್ಯ ಕುಮಾರಸ್ವಾಮಿ ಅವ್ರಿಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇವತ್ತು ಇವ್ರು ಏನು ಹೇಳ್ತಾ ಇದಾರಲ್ಲ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತ, ಬಿ ಜೆ ಪಿನಲ್ಲೇ ಇರ್ತಕ್ಕಂಥ ಯತ್ನಾಳ್ ಸಾಹೇಬರು ಇವತ್ತು ಅವ್ರು ಏನು ಹೇಳ್ತಾ ಇದ್ದಾರೆ, ಪ್ರತಿದಿನ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಯಡಿಯೂರಪ್ಪನ ಮಗ ಭ್ರಷ್ಟ ಅಂತ. ಅವ್ರದ್ದೇ ಪಕ್ಷದ ಒಬ್ಬ ಶಾಸಕರು ಮತ್ತು ಮಾಜಿ ಎಂ ಪಿಗಳು ಕೂಡ ಅವರು. ಈಗ ಅವ್ರ ಪಕ್ಷದಲ್ಲೇ ಇವ್ರನ್ನ ಒಪ್ಕೊಳಕ್ಕೆ ತಯಾರಿಲ್ಲ. ಇವರು ರಾಜ್ಯಕ್ಕೆ ಏನು ಸಂದೇಶ ಕೊಡೋಕೆ ಕೊಟ್ಟಿದ್ದಾರೆ? ಇದು ಒಂದು. ಎರಡನೇದಾಗಿ ಈಗ ಏನು ಜನತಾದಳ ಮತ್ತು ಬಿ ಜೆ ಪಿಯವರು ನಾವು ಮೈತ್ರಿ ಪಾದಯಾತ್ರೆ ಅಂತ ಏನು ಮಾಡ್ಕೊಂಬರ್ತಾ ಇದ್ದಾರೆ, ಅದರಲ್ಲಿ ಇವ್ರ ಇವ್ರದ್ದೇ ಆದಂಥ ತಿಕ್ಕಾಟಗಳು ಜಗಜ್ಜಾಹಿರಾಗಿ ಕಾಣಿಸ್ತಾ ಇದೆ ಪ್ರತಿನಿತ್ಯ. ಜೆ ಡಿ ಎಸ್ ಅವ್ರು ಹೋಗ್ತಾರೆ ಅಂತ ಬಿ ಜೆ ಪಿಯವ್ರು ತುಳಿತಾವ್ರೆ, ಬಿ ಜೆ ಪಿಯವ್ರು ಹೋಗ್ತಾರೆ ಜೆ ಡಿ ಎಸ್ ಅವ್ರು ತುಳಿತಾರೆ. ಇವರು ಇವ್ರು ಇವರ ಪಕ್ಷಗಳ ಹಿತದೃಷ್ಟಿಯಿಂದ ಪಾದಯಾತ್ರೆ ಮಾಡ್ತಾಯಿದ್ರು ಹೊರತು ಅದೊಂದು ನೆಪ ಇವ್ರಿಗೆ, ಮೂಡ ಹಗರಣ ಮೂಡ ಹಗರಣ ಒಂದು ನೆಪ. ಈಗ ಅದರಲ್ಲಿ
ಸರ್, ಈಗ ರಾಜಕೀಯವಾಗಿ ತುಳಿಯುವ ಷಡ್ಯಂತ್ರನ ಮುಖ್ಯಮಂತ್ರಿ ಅವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋ ಷಡ್ಯಂತ್ರ.
ನೂರಕ್ಕೆ ನೂರು ಸರ್. ಒಬ್ಬ ಹಿಂದುಳಿದ ವರ್ಗದ ಕುರುಬ ಸಮಾಜದ ಮತ್ತು ಅಹಿಂದ ನಾಯಕ ಏನು ಸಿದ್ದರಾಮಯ್ಯನವರು ಅಹಿಂದ ನಾಯಕ ಅಂತ ಏನು ಗುರುತಿಸ್ಕೊಂಡಿದ್ದಾರೆ, ಅವ್ರನ್ನ ತುಳಿಬೇಕು ಇವರು. ಇದು ಇವ್ರದ್ದು ಮೈನ್ ಅಜೆಂಡಾ ಆಗ್ತಿದೆ. ಈಗ ಅದೇ ನೋಡಿ, ಬಿ ಜೆ ಪಿನಲ್ಲೇ ಆಗಲಿ ಜೆ ಡಿ ಎಸ್ಸಲ್ಲೇ ಆಗಲಿ ಯಾವ ಹಿಂದುಳಿದ ವರ್ಗದ ನಾಯಕರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ? ಯಾವ ಅಹಿಂದ ನಾಯಕರು ಸಿದ್ದರಾಮಯ್ಯನವರು ಆರೋಪ ಸಿದ್ದರಾಮಯ್ಯನವರು ಈ ಥರ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ? ಯಾರೂ ಮಾಡ್ತಾ ಇಲ್ಲ ಸರ್. ಇವತ್ತು ಇವರು ತುಳಿತಾ ಇರೋದು ಬರೀ ಸಿದ್ದರಾಮಯ್ಯನ ಮಾತ್ರ ಅಲ್ಲ, ಅಹಿಂದ ವರ್ಗದ ವಾಯ್ಸ್ನ ಇವರು ತುಳಿಯೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ಅವ್ರ ಭ್ರಮೆ ಅಂತ ನಾನು ಹೇಳ್ತೀನಿ. ಜೊತೆಗೆ ಇದೇನಾದರೂ ಇದೇ ಇದೇ ರೀತಿ ಮುಂದುವರೆದ್ರೆ ರಕ್ತಪಾತ ಆದರೂ ಸರಿಯೇ, ಸಿದ್ದರಾಮಯ್ಯನವ್ರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ. ಕೊಟ್ಟರೆ
ಸರ್, ಎಲ್ಲೋ ಒಂದ್ ಕಡೆ ಈ ತರ ಹೇಳಿಕೆಗಳು ಒಂದು ಪ್ರಚೋದನೆ ಅನ್ಸಲ್ವಾ ಅಂತ ಈ ರೀತಿ?
ಸರ್ ಪ್ರಚೋದನೆ ಅಲ್ಲ ಸರ್. ಈಗ ಸತ್ಯ ನಾವು ಹೇಳ್ತಾರ ಸತ್ಯ ಅಂದರೆ ಈಗ ಸತ್ಯನ ನಾವು ಈ ಥರ ಒಡೆದಾಡ್ಕೊಂಡು ಅದನ್ನ ನಾವು ಪ್ರತಿಪಾದನೆ ಮಾಡ್ಕೋಬೇಕಾದಂಥ ಸಂದರ್ಭನ ಸೃಷ್ಟಿ ಮಾಡ್ತಾ ಇರೋದು ಈ ಪ್ರತಿಪಕ್ಷಗಳು, ವಿರೋಧ ಪಕ್ಷಗಳು. ಸೊ ಇದನ್ನು ಇವರು ಜನಗಳ ಮನಸ್ಸಲ್ಲಿ ತುಂಬ್ತಾ ಇದ್ದಾರೆ. ಈಗ ಇವಾಗ ಪ್ರತಿ ಈಗ ಪಾದಯಾತ್ರೆಗೆ ಜನ ಕರ್ಕೊಂಡು ಹೋಗ್ತಾ ಇದ್ದಾರೆ, ದುಡ್ಡು ಕಾಸು ಕೊಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿಯೊಂದು ತಾಲೂಕಲ್ಲಿ ಇಷ್ಟು ಅಂತ ಕರ್ಕೊಂಡು ಹೋಗ್ತಾರೆ. ಎಲ್ಲೇ ಹೋದ್ರು ನೋಡಿ, ಈಗ ಈ ಮೂಡ ಹಗರಣ ಇವ್ರು ಏನು ಮಾತಾಡ್ತಾ ಇದ್ದಾರಲ್ಲ, ಇದು ಶುರುವಾಗಿದ್ದು ಯಾರ ಕಾಲದಲ್ಲಿ? ಈಗ ಇವರು ಆಯಿತು ಐವತ್ತು ಐವತ್ತು ಅನುಪಾತದಲ್ಲಿ ಇವರು ಸೈಟ್ ಕೊಟ್ಟರು ಕೊಟ್ಟರು ಯಾರು ಕೊಟ್ಟರು? ಸಿದ್ದರಾಮಯ್ಯನವ್ರು ಏನಾದ್ರು ಅಧಿಕಾರ ಬಳಸಿ ತಗೊಂಡಿದ್ದಾರಾ? ಕೊಟ್ಟಿದ್ದು ಯಾರು ಅದನ್ನ?
ಅಂದ್ರೆ ಅವ್ರ ಅವ್ರ ಆರೋಪ ಅವ್ರದ್ದು ಪ್ರಭಾವ ಬೀರಿದ್ದಾರೆ ಅಂತ.
ಸರ್, ಇವರು ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೇನೋ ಅವ್ರ ಹತ್ರ ಸಾಕ್ಷಿ ಇಲ್ಲ. ಇದ್ದಿದ್ರೆ ಇಷ್ಟೊತ್ತಿಗೆಲ್ಲ ಕೂತ್ಕೊಂಡು ಅದನ್ನು ಪತ್ರಿಕಾಗೋಷ್ಠಿನಲ್ಲೇ ಇನ್ನೊಂದರಲ್ಲೇ ಎಲ್ಲ ಹೇಳ್ತಾ ಇದ್ರು ದಾಖಲೆ ಸಮೇತ. ಕುಮಾರಸ್ವಾಮಿ ಅವರು ತುಂಬ ಅವ್ರದ್ದು ಹಿಟ್ ಅಂಡ್ ರನ್ ಅಂತ ಹೇಳ್ತಾರೆ ಕೆಲವು ನಾಯಕರು. ನಾವು ಪತ್ರಿಕಾಗೋಷ್ಠಿಗಳು ತಮ್ಮ ಮಾಧ್ಯಮ ಇದರಲ್ಲೇ ಪ ನ್ಯೂಸ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ. ಹೆಂಗೆ ಅಂದರೆ ಆ ಪೆನ್ ಡ್ರೈವ್ ತೋರಿಸ್ತಿದ್ರು ಮುಂಚೆ, ಇಲ್ಲಿದೆ ಇಲ್ಲಿದೆ ಜೇಬ್ಲಿ ಅಂತ. ಅದಷ್ಟೇ, ಮುಂದಕ್ಕೆ ಅವ್ರು ಏನೂ ಹೇಳಲಿಲ್ಲ. ಇದೇ ಥರ ಇವ್ರದ್ದು ಕತೆ, ಯಾವುದೇ ಸಾಕ್ಷಿ ಸಮೇತ ಏನೂ ಮಾಡಲ್ಲ ಇವರು.
ಒಟ್ಟಾರೆ ಈಗ ನಿಮ್ಮ ಒಟ್ಟಾರೆ ಈಗ ನಿಮ್ಮ ಕೊನೆ ಹಂತದ ಸಿದ್ಧತೆಗಳೇಗಿದೆ? ಅಂದ್ರೆ ಈಗ ನೀವು ಸರ್ಕಾರದ ಪರವಾಗಿ ಏನನ್ನ ಜನಕ್ಕೆ ಹೇಳಕ್ ಹೊರಟಿದ್ದೀರಾ?
ಸರ್, ಜನಕ್ಕೆ ನಾವು ಈಗೇನು ಸತ್ಯ, ಈಗ ಸಂದರ್ಭ ಹಂಗೆ ಮಾಡಿದ್ದಾರೆ ಸರ್. ಇವತ್ತು ನಮ್ಮ ಅಹಿಂದ ನಾಯಕರ ಬೆಂಬಲವಾಗಿ ಒಂದು ಬೃಹತ್ ಜನಾಂದೋಲನ ಮೈಸೂರಿನಲ್ಲಿ ನಡೀತದೆ. ಸುಮಾರು ಒಂದು ಹತ್ತು ಲಕ್ಷ ಜನ ಸೇರೋ ಅಂಥ ನಿರೀಕ್ಷೆ ಇದೆ. ಎಲ್ಲ ಹಾಲಿ ಶಾಸಕರು ಮತ್ತು ಮಂತ್ರಿಗಳು ಮತ್ತು ಸೋತಿರ್ತಕ್ಕಂಥ ಎಲ್ಲ ಎಮ್ ಎಲ್ ಎಗಳು, ಅಲ್ಲಿ ಈಗ ಹಿಂದೆ ಮಾಜಿ ಶಾಸಕರು ಮತ್ತು ಡೆಪ್ಯೂಟೆಡ್ ಕ್ಯಾಂಡಿಡೇಟ್ಸ್.
ಒಟ್ಟಾರೆ ಎಲ್ಲರೂ ನಿಮ್ಮ ಸಿದ್ದರಾಮಯ್ಯ ಅವ್ರ ಬೆಂಬಲವಾಗಿದ್ದೀರಿ.
ಸರ್, ನೂರಕ್ಕೆ ನೂರು ಇಡೀ ಕರ್ನಾಟಕ ಇದೆ. ಇವರೇನು ಪಾದಯಾತ್ರೆ ಮಾಡ್ತಿದಾರಲ್ಲ ಅದರಲ್ಲಿ ಅಲ್ಪರು, ಅದರಲ್ಲೂ ಕೆಲವ್ರಿಗೆ ಇಷ್ಟವಿಲ್ಲದೆ ಕೆಲವು ಜನ ಏನೋ ಈ ಅವರ ಆ ಪಕ್ಷದ ಒಂದು ಲೆಕ್ಕಾಚಾರ ಇಟ್ಕೊಂಡು ಬರ್ತಾಯಿದ್ದಾರೆ ಅಷ್ಟೇ.
ಒತ್ತಡ. ನಿಮ್ಮ ಹೆಸರು ಸರ್? ಡಿಸೆಂಬರ್.
ರಾಜು ಕುರಿಹುಂಡಿ, ಜಿಲ್ಲಾ ಕುರುಬರ ಸಂಘದ ಸಂಘಟನಾ ಕಾರ್ಯದರ್ಶಿ ಮತ್ತು ಜಿಲ್ಲಾ ಕಾಂಗ್ರೆಸ್ ಸೆಕ್ರೆಟರಿ.
ಈ ದಿನ ಸಂಜೆ ಮೈಸೂರಿನ ಬಸವ ಪುತ್ಥಳಿಯ ಮುಂದೆ ಬಸವಾದಿ ಶರಣರ ಅನುಯಾಯಿಗಳು ಸಿದ್ದರಾಮಯ್ಯ ಸಾಹೇಬರು ಅವರ ವಿರುದ್ಧ ನಡೀತಿರೋ ರಾಜ್ಯ ಬಿ ಜೆ ಪಿ ಮತ್ತು ರಾಜ್ಯ ಜೆ ಡಿ ಎಸ್ ಏನಿದ್ದಾರೆ ಈ ಅಧ್ಯಕ್ಷರು ಮತ್ತು ಕೇಂದ್ರ ಮಂತ್ರಿಗಳು ಕುಮಾರಸ್ವಾಮಿಯವರು ನೇತೃತ್ವದಲ್ಲಿ ಏನು ನಡೀತಾ ಇದೆ ಪಾದಯಾತ್ರೆ ಬೆಂಗಳೂರಿಂದ ಮೈಸೂರವರೆಗೆ, ಸಿದ್ದರಾಮಯ್ಯನವ್ರ ಬಗ್ಗೆ ಏನು ಮೂಡ ವಿಚಾರವಾಗಿ ತಗೊಂಡು ಆ ಮೂಡ ವಿಚಾರ ಏನು ತನಿಖೆಗೆ ವಹಿಸಿದ್ದಾರೆ, ತನಿಖೆ ನಡೀತಾ ಇದೆ. ಬಟ್ ಮುಖ್ಯಮಂತ್ರಿಯಿಂದ ಅವ್ರನ್ನ ಕೆಳಗಡೆ ಇಳಿಸ್ಲಿಕ್ಕೋಸ್ಕರ ಪಾದಯಾತ್ರೆ ಸ್ಟಾ ಶುರು ಮಾಡಿದ್ದಾರೆ. ಒಮ್ ಹತ್ತನೇ ತಾರೀಕೇನೋ ಮೈಸೂರಿಗೆ ಬಂದು ಪಾದಯಾತ್ರೆ ತಲುಪಿ ರಾಜೀನಾಮೆ ಕೊಡಿಸ್ಬೇಕು ಅಂತ ಅವ್ ಅವ್ರದ್ದು ಅಜೆಂಡಾ ಇಟ್ಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಕುಟುಂಬ, ಮ ಅವ್ರ ಮಗ ಆಗಲಿ, ಮಕ್ ಮಕ್ ಮಕ್ಕಳಾಗಲಿ, ಮೊಮ್ಮಕ್ಕಳಾಗಲಿ, ಅವ್ರ ಅಣ್ಣ ತಮ್ಮದಿರು ತಮ್ಮನ ಮಕ್ಕಳೇ ಆಗಲಿ, ಅಣ್ಣನ ಮಕ್ಕಳೇ ಆಗಲಿ, ಈ ಯಡಿಯೂರಪ್ಪನ ಮಗನಂಗೆ ಚೆಕ್ಕು ವಿಚಾರವಾಗಿ ಅಥವಾ ಯಡಿಯೂರಪ್ಪನವರಂಗೆ ಬೇರೆ ಬೇರೆ ಕೇಸಲ್ಲಿ ಜೈಲ್ಗೆ ಹೋಗಿ, ಈ ಕುಮಾರಸ್ವಾಮಿಯವರ ಅಣ್ಣನ ಮಕ್ಕಳಂಗೆ ಏನಾದರೂ ಹಾಸನ ಜಿಲ್ಲೆ ಮಹಿಳೆಯರಿಗೆ ಕೇಸ್ದು ವಿಚಾರವಾಗಿ ಅದೇನು ಕೇಸು ನಿಮಗೆ ಗೊತ್ತಿದೆ, ತನಿಖೆ ನಡೀತಾ ಇದೆ, ಪ್ರಜ್ವಲ್ದು ನಡೀತಾ ಇದೆ, ಸೂರಜ್ದು ನಡೀತಾ ಇದೆ.
ಸಿ ಡಿ ಕೇಸ್ ಆಗಿ ಸಿ ಡಿ
ಇವ್ರ ಥರ ಏನಾದರೂ ಇವೆರಡು ಕುಟುಂಬಗಳ ಥರ ಸಿದ್ದರಾಮಯ್ಯವ್ರ ಕುಟುಂಬ ಏನಾದ್ರೂ ಆ ಥರ
ನಡ್ಕೊಂಡು ಬಂದಿದ್ದಿದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಬಿಡ್ತಾ ಇದ್ರು. ಇದು ತ ಸಿದ್ದರಾಮಯ್ಯವ್ರದ್ದು ಏನಿದೆ, ತಂಗಿ ಅವರ ಮಾವವ್ರ ಮನೆ ಕಡೆಯಿಂದ ಅವ್ರ ಬಾಮೈದವರು ದಾನ ಕೊಟ್ಟಿರೋದು ಜ ಜಮೀನ್ದು ಏನೈತೆ ಅದನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಏನೈತೆ ಅದನ್ನು ಮೂಡ ವಿಚಾರದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಅದು ಬಿ ಜೆ ಪಿ ಗೌರ್ಮೆಂಟಲ್ಲಿ ಅವರೇ ಕೊಟ್ಟಿರೋದು.
ಏನೈತೆ ಅದು ತನಿಖೆ ನಡೀತಾ ಇದೆ. ಬಟ್ ಇವ್ರ ಪಾದಯಾತ್ರೆ ಈ ಉದ್ದೇಶವಾಗಿ ಮಾಡ ಮಾಡಂಗಿಲ್ಲ. ರಾಜ್ಯದಲ್ಲಿ ಏನು ಭೂಕಂಪ ಆಗಿ ಏನೇನು ಮಳೆಗಳಿಂದ ಎಲ್ಲೆಲ್ಲಿ ಸಮಸ್ಯೆ ಆಗಿದೆ, ಈ ವಿರೋಧ ಪಕ್ಷದಲ್ಲಿರೋರು ಹೋಗಿ ಅಲ್ಲಿ ಏನು ಜನಗಳನ್ನ ಏನು ಸಮಸ್ಯೆ ಬಗೆಹರಿಸೋದು, ಏನೈತೆ ಅವ್ರನ್ನ ಕುಂದುಕೊರತೆ ಕೇಳಿ ಮಕ್ಕಳು ಮಹಿಳೆಯರು ನೊಂದವ್ರಿಗೆ ಅವ್ರ ಪರ ನಿಲ್ಲೋದು ವಿರೋಧ ಪಕ್ಷದವರು ಮಾಡೋದು ಬಿಟ್ಬಿಟ್ಟು ಈಗ ಅವರು ರಾ ಕೇಂದ್ರ ಸರ್ಕಾರದಿಂದನೂ ಏನು ಅಭಿವೃದ್ಧಿ ನಡೀತಾ ಇಲ್ಲ ರಾಜ್ಯದಲ್ಲಿ. ಈಗ ಮೊನ್ನೆ ಮೊನ್ನೆ ಬಡ್ಜೆಟ್ ಆಯಿತು, ಒಂದು ರೂಪಾಯಿ ನಯ ಪೈಸಾ ಏನೂ ಇಲ್ಲ. ಇಲ್ಲಿ ರಾಜ್ಯ ಸರ್ಕಾರದಲ್ಲೂ ಈ ಬಿ ಜೆ ಪಿಯವ್ರಿಗೆ ವಿರೋಧ ಪಕ್ಷದಲ್ಲಿ ಕೂತವ್ರೆ ಏನೂ ಇಲ್ಲ ಅವ್ರಿಗೂ ಕೆಲಸ. ಸಿದ್ದರಾಮಯ್ಯವರು ಒಬ್ಬರನ್ನ ಅಹಿಂದ ನಾಯಕರನ್ನ ತುಳಿಲೇಬೇಕು, ಮುಖ್ಯಮಂತ್ರಿ ಇಳಿಸ್ಲೇಬೇಕು ಅಂತೇಳಿ ಪಾದಯಾತ್ರೆ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ರಾಜ್ಯದ ಜನ ಒಪ್ಪಲ್ಲ ಇವ್ರನ್ನ, ಬಿ ಜೆ ಪಿ ಅವ್ರನ್ನ. ಈಗ ಈಗ ಆರು ತಿಂಗಳಿಂದ ಮಾಧ್ಯಮದಲ್ಲಿ ಮಾಧ್ಯಮಗಳಲ್ಲಿ ನೋಡಿ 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 ಜನ ತುಂಬ ಬೇಸತ್ತಿದ್ದಾರೆ. ಈ ಕುಮಾರಸ್ವಾಮಿ ಕುಟುಂಬ ಮಾಡಿರೋ ಕೆಲಸಕ್ಕೆ ಅವ್ರು ಯಾವ ಥರ ಮುಖ ಇಟ್ಕೊಂಡು ಈಚೆ ಬಂದು ಪಾದಯಾತ್ರೆ ಮಾಡ್ತವ್ರೆ, ಇದು ಜನನೇ ಉತ್ತರ ಕೊಡ್ತಾರೆ. ಮೈಸೂರು ತಲುಪಲಿ, ಏನೇನು ಆಗ್ಬೋ ಆಗ್ಬೋದು ಇನ್ನು ಮುಂದೆ ಗೊತ್ತಾಗುತ್ತೆ. ಒಂಬತ್ತನೇ ತಾರೀಕು ನಾವು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಮೈಸೂರಲ್ಲಿ. ಅದೇನು ಏನಿದೆ ಎಲ್ಲ ನೋಡೋಣ.